ಎಲ್ಲರಿಗೂ ನಮಸ್ಕಾರ. ನಾನು ಮಲ್ಹರಾವ್ ಕುಲಕರ್ಣಿ, ದೇವತ್ಕಲ್, ಸಾಕಿನ್ ಸುರ್ಪುರ್. ಈ ಸುರಪುರ ಸಂಸ್ಥೆಯ ಪ್ರಭು ವಿದ್ಯಾಲಯದಲ್ಲಿ ಆ, ಆಫೀಸ್ ಸೂಪ್ರಿಡೆಂಟಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಸರಿಸುಮಾರು ಹತ್ತು ವರ್ಷದಿಂದ ಆ ಕಾಲೇಜಿನಲ್ಲಿ ಆಫೀಸ್ ಸೂಪ್ರಿಡೆಂಟಾಗಿ ಕೆಲಸ ಮಾಡುತ್ತಿದ್ದೇನೆ. ಮೊದಲು ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲೇಜಿನಲ್ಲಿ ವೊಕೇಶನಲ್ ಕೋರ್ಸ್ನಲ್ಲಿ ಆ, ನಾನು ಜಾಯಿನ್ ಆದೆ. ತದನಂತರ ಆ ಕೋರ್ಸ್ ಬಂದಾದ ನಂತರ ಎರಡು ಸಾವಿರ ಹತ್ತರಲ್ಲಿ ಮ್, ಪ್ರಭು ಗೌರ್ಮೆಂಟ್ ಪಿ ಯು ಕಾಲೇಜಿನಲ್ಲಿ ಡೆಪ್ಟೇಷನ್ ಕೊಟ್ಟರು. ಎರಡು ಸಾವಿರದ ಹದಿನೈದರ ನಂತರ ಅದನ್ನು ಪ್ರಭು ಕಾಲೇಜಿನಲ್ಲಿ ಕೌನ್ಸಿಲಿಂಗ್ ಮುಖಾಂತರ ಬಂದು ಆ, ಸೇವೆ ಸಲ್ಲಿಸುತ್ತಿದ್ದೇನೆ. ಈ ಪ್ರಭು ಕಾಲೇಜಿನ ಹಳೆಯ ವಿದ್ಯಾರ್ಥಿಯಾಗಿದ್ದು, ಅದೇ ಕಾಲೇಜಿನಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಪ್ರಥಮ ಪಿ ಯು ಸಿಗೆ ಪ್ರವೇಶ ಪಡೆದು, ಮುಂದೆ ಐದು ವರ್ಷಗಳ ಕಾಲ ಆ ಪ್ರಭು ಕಾಲೇಜಿನ ಮಹಾವಿದ್ಯಾಲಯದಲ್ಲಿ ಪಿ ಯು ಸಿ ಮತ್ತು ಡಿಗ್ರಿಯನ್ನು ಮುಗಿಸಿದೆನು. ಮುಂದೆ ಆ, ತೊಂಬತ್ತು ಮೂರು ತೊಂಬತ್ನಾಲ್ಕರಲ್ಲಿ ನಾನು ವೊಕೇಶನಲ್ ಕೋರ್ಸ್ ಮಾಡಿ, ಆದ್ದರಿಂದ ನಾನು ಒಂದು ನೌಕರಿಗೆ, ಅಂದರೆ ಅಂಬೇಡ್ಕರ್ ಸಂಸ್ಥೆಯಲ್ಲಿ ಜಾಬ್ ಓರಿಯೆಂಟೆಡ್ ಡಿಪ್ಲೊಮಾ ಕೋರ್ಸ್ನಲ್ಲಿ ನನ್ನನ್ನು ಸೇರ್ಪಡೆ ಮಾಡಿಕೊಂಡೆ. ತದನಂತರ ಅದು ಗೌರ್ಮೆಂಟ್ ಸ್ಕೀಮ್ನಲ್ಲಿರೋದ್ರಿಂದ ಸರಿ ಹತ್ತು ವರ್ಷ ಕಾಲ ಅಲ್ಲಿ ಸೇವೆ ಮಾಡಿ, ತದನಂತರ ಐದು ವರ್ಷ ಪಿ ಯು ಸಿಯಲ್ಲಿ ಬಂದು ಈ ಪ್ರಭು ಕಾಲೇಜಿನ ಹಳೆಯ ವಿದ್ಯಾರ್ಥಿಯಾಗಿದ್ದು, ಇಂಥ ಪ್ರಭು ಕಾಲೇಜಿನಲ್ಲಿ ಕಲಿತಂಥ ನಮ್ಮಂಥವರು ಯಾರೂ ಹಿಂದುಳಿದಿರಲಿಲ್ಲ. ಅಲ್ಲಿ ಓದಿದಂಥ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಪ್ರತಿಯೊಬ್ಬರು ನಮ್ಮ ಸಹವರ್ತಿಗಳು ಅಥವಾ ನನ್ನ ಸಹಪಾಠಿಗಳು, ಎಲ್ಲ ವಿದ್ಯಾ ವಿದ್ಯಾರ್ಥಿಗಳು, ನಾವೆಲ್ಲ ವಿದ್ಯಾರ್ಥಿಗಳು ಒಂದಿಲ್ಲ ಒಂದು ಹುದ್ದೆಯಲ್ಲಿ ವಿದ್ಯೆ ಇದ್ದೀವಿ. ಯಾವುದು ಯಾವುದೇ ಬಿಸ್ನೆಸ್ನಲ್ಲಿ ಹೋಗಿ ವಿದ್ಯೆ ಉದ್- ಉದ್ಯೋಗ ಮಾಡುತ್ತಿಲ್ಲ. ಆ, ನನ್ನ ಸಹಪಾಠಿಗಳಾದವರು ಈಗ ನ- ಇಲ್ಲೇ ಸುರಪುರದಲ್ಲಿ ಒಬ್ಬರು ಪ್ರಾಂಶುಪಾಲರಾಗಿದ್ದಾರೆ, ಒಬ್ಬರು ಸೂಪ್ರಿಡೆಂಟ್ ಆಗಿದ್ದಾರೆ, ಒಬ್ಬರು ಹಾಸ್ಟೆಲ್ ಸೂಪ್ರಿಡೆಂಟ್ ಆಗಿದ್ದಾರೆ ಮತ್ತು ಹಲವಾರು ಈ ಪ್ರಭು ಕಾಲೇಜಿನಲ್ಲಿ ಕಲಿತಂಥ ಆ, ವಿದ್ಯಾರ್ಥಿಗಳು ಸರಿಸುಮಾರು ಇವತ್ತು ಐವತ್ತೆರಡು ವರ್ಷದಲ್ಲಿ ಪಾದಾರ್ಪಣೆ ಮಾಡುತ್ತಿರುವ ಈ ಪ್ರಭು ಕಾಲೇಜು, ಆ, ಯಾರೇ ಇಲ್ಲಿ ವ್ಯಾಸಂಗ ಅಥವಾ ಉನ್ನತ ವ್ಯಾಸಂಗ ಮಾಡಿದವರಾಗಿದ್ದರೆ ಪ್ರಭು ಕಾಲೇಜಿನಲ್ಲಿ ಓದಿದವರೇ ಆಗಿರಬಹುದು. ಆ ಅನ್ಯ ಕಾರಣದಿಂದ ಯಾವುದೇ ಕಾಲೇಜು ಆ ಟೈಮಿಗೆ ಇರಲೇ ಇಲ್ಲ. ಇಂಥ ಕಾಲೇಜು ವಿಜ್ಞಾನ ಬಿ ಬಿ ಎಸ್ ಸಿಯಲ್ಲಿ ವಿಜ್ಞಾ ಬಿ ಎಸ್ ಸಿ ಕೋರ್ಸು ಸರಿಸುಮಾರು ಈ ಯಾದಗಿರಿ ಡಿಸ್ಟಿಯಲ್ಲಿ ಡಿಸ್ಟಿಕ್ದಲ್ಲಿ ಇರಲಿಕ್ಕಿಲ್ಲ. ನಮ್ಮ ಡಿಸ್ಟಿಕ್ನಲ್ಲಿ, ನಮ್ಮ ತಾಲೂಕದಾಗ ಕೊಟ್ಟದ್ದು ಅಂತ ಮಹಾದೇವಪ್ಪರಿಗೆ ಇವತ್ತು ನಾವು ಚಿರಸ್ಮರಣೀಯವಾಗಿ ನೆನೆಸ್ಬೇಕಾಗ್ತದೆ. ಆ, ಯಾಕಂದ್ರೆ ಆ, ಈ ಅಂತ ಎಲ್ಲ ಹುಡುಗರಿಗೆ ಆವತ್ತು ಅನುಕೂಲ ಇರಲಿಲ್ಲ. ಇವತ್ತೇನಾದರೂ ಸಾಕಷ್ಟು ಅನುಕೂಲ ಇದೆ. ಇವತ್ತು ಆ ಪಿ ಜಿ ಅಂತ ಸಿಗ್ತದ, ಹಾಸ್ಟೆಲ್ ಅಂತ ಸಿಗ್ತದ, ಅಥವಾ ಏನಾದರೂ ಬಸ್ಸಿನ ಫೆಸಿಲಿಟೀಸ್ ಅದ, ಅಥವಾ ಓದ್ಲಿಕ್ಕೆ ರೂಮ್ಗಳು ಸಿಗ್ತಾವ. ಆ ಕಾಲದಾಗ ರೂಮ್ ಇರ್ಲಾರ್ದೇ ಬಸ್ಸಿಗೆ ಬಂದು ಬುತ್ತಿ ತಗೊಂಡು ಎಲ್ಲೋ ಹಾಸ್ಟೆಲ್ದಾಗ ಸಿಕ್ಕ ಜಾಗದಾಗ ಊಟ ಮಾಡಿ, ಇಂಥ ಬೇರೆ ಊರಿಗೆ ಹೋಗ್ಲಾರ್ದೆ ಇದೇ ಊರ ವ್ಯವಸ್ಥೆ ಮಾಡಿದಂಥ ಈ ಎಚ್ ಕೆ ಸಂಸ್ಥೆಗೆ ನಾವು ಚಿರಋಣಿಯಾಗಿರುತ್ತೇವೆ. ಮತ್ತು ನಮಗೆ ಒಳ್ಳೆ ಕಾಲೇಜಿನಲ್ಲಿ ಶಿಕ್ಷಕರೊಂದರಿದ್ದರು, ಉಪನ್ಯಾಸಕರಿದ್ದರು. ನಿಷ್ಠಿ ದೇಶ್ಮುಖ್ ಸರ್ ಅವತ್ತು ಪ್ರಿನ್ಸಿಪಾಲರಾಗಿದ್ದರು. ಅಂತ ಎಲ್ಲ ಪ್ರಾಂಶುಪಾಲರ ಸಹವರ್ತಿಗಳೆಲ್ಲ ಉತ್ತಮವಾದ ಕ್ಲಾಸ್ಗಳನ್ನು ತೆಗೆದುಕೊಂಡು ನಮ್ಮನ್ನು ಈ ಮಟ್ಟಕ್ಕೆ, ಈ ಹಂತಕ್ಕೆ ಬಂದು ತಲುಪಿವಿ ಅಂತಂದ್ರೆ ಅವರೆಲ್ಲರ ಆಶೀರ್ವಾದದಿಂದ ಮತ್ತು ಒಳ್ಳೆಯ ವಿಚಾರದಿಂದ ಪಾಠ ಮಾಡ್ತಿದ್ರು. ಸಾಯಂಕಾಲ ನಮಗೆ ಕರೆಸಿ ತಿಳಿಲಾರ್ದನ್ನು ಮತ್ತೆ ತಿಳಿಸಿ ಹೇಳಿ ಮತ್ತು ಮರುದಿನ ಟ್ಯೂಷನ್ ಅಂತ ಇರ್ತಿದ್ದಿಲ್ಲ. ಬಟ್ ನಮಗೆ ತಮ್ಮ ಮಕ್ಕಳಾಗಿ ನಮ್ಮನ್ನು ಬೆಳೆಸಿದ್ದಕ್ಕೆ ಇವತ್ತು ನಾವು ಈ ಹಂತದಾಗಿದ್ದು ನಮ್ಮ ಸಂಸಾರದ ಯಾವುದೇ ತಾಪತ್ರ ಇಲ್ಲಾರ್ದ ನಾವು ಈ ಒಂದು ಭಾರವನ್ನು ಹಗುರವಾಗಿ ತೆಗೆದುಕೊಂಡು ಹೋಗುತ್ತಾ ಈ ಒಂದು ಸಂಸ್ಥೆಗೆ ಚಿರಋಣಿಯಾಗಿ, ಈ ಕಾಲೇಜಿಗೆ ನಾವು ಚಿರಋಣಿಯಾಗಿ ಹಾಗೂ ನಾವು ಆಡಿ ಬೆಳೆದು ಹುಟ್ಟಿದಂಥ ಈ ಕ್ಷೇತ್ರದಲ್ಲಿ ಇಂಥ ಒಂದು ಹೆಮ್ಮರವಾಗಿ ಬೆಳೆದ ಈ ಎಚ್ ಕೆ ಸಂಸ್ಥೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ.